ಹಾಯ್ ಎಲ್ಲ ನಮಸ್ಕಾರ ಎಲ್ಲರಿಗೂ. ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಬಂಗುಡೆ ಮಸಾಲ ಫ್ರೈ ಮಾಡುವ. ನಾವೊಂದು ಅರ್ಧ ಕೆ ಜಿಯಷ್ಟು ಬಂಗುಡೆ ಅಂತ ತಗೊಂಡಿದ್ದೇವೆ. ಅದು ಬಂಗುಡೆ ಮಸಾಲೆ ಫ್ರೈ ಮಾಡುವ. ಅದಕ್ಕಿಂತ ಮೊದಲು ಯಾರನ್ನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ರೆಸಿಪಿಯನ್ನು ವಾಚ್ ಮಾಡಿ. ಸೊ ಈಗ ನಾವು ಹೇಗೆ ನಾನು ಹೇಗೆ ಮಾಡೋದು ನಿಮಗೆ ನಾನು ತೋರಿಸ್ತೇನೆ. ಈಗ ನೋಡಿ, ನಾನು ಅರ್ಧ ಕೆ ಜಿಯಷ್ಟು ಬಂಗುಡೆ ಅಂತ ತಂದಿದ್ದೇನೆ. ಫ್ರೆಶ್ ಆಗಿರುವ ಬಂಗುಡೆ ತುಂಬ ಚೆಂದ ಉಂಟು. ಅದರ ಇದು ಕಣ್ಣೆಲ್ಲ ರಕ್ತ ರಕ್ತದಾಗಿ ಉಂಟು. ಹಾಗೆ ತುಂಬ ಚೆಂದಾದ ಬಂಗುಡೆ ನೋಡಿ, ಎಷ್ಟು ಚೆಂದ ಉಂಟು ನೋಡಿ, ಫ್ರೆಶ್ ಆಗಿ ಉಂಟು. ಇಂಥ ಬಂಗುಡೆ ತಂದರೆ ನಾವು ಮಸಾಲೆ ಫ್ರೈ ಎಲ್ಲ ಮಾಡಿ ತುಂಬ ಟೇಸ್ಟ್ ಬರ್ತದೆ. ಇದರ ಕೆಲವು ಬಂಗುಡೆಗಳಿರ್ತದೆ, ಅದರಲ್ಲಿ ಏನೂ ಅಷ್ಟು ಟೇಸ್ಟೇ ಇರುವುದಿಲ್ಲ. ಇದು ತುಂಬ ಚೆಂದ ಉಂಟು, ತುಂಬ ಟೇಸ್ಟ್ ಉಂಟು. ಇದನ್ನು ಈಗ ನಾವು ಹೇಗೆ ವಾಶ್ ಮಾಡೋದು ನಿಮಗೆ ನಾನು ತೋರಿಸ್ಕೊಡ್ತೇನೆ, ಹೇಗೆ ಕ್ಲೀನ್ ಮಾಡೋದಂತ. ಈಗ ನಾವು ಇದನ್ನು ಹೋಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತರುವ. ನೋಡಿ, ಎಷ್ಟು ಎಷ್ಟು ಗಟ್ಟಿ ಉಂಟು, ದೊಡ್ಡದುಂಟು. ಅಂದರೆ ನಮಗೆ ಅರ್ಧ ಕೆ ಜಿಗೆ ನನಗೊಂದು 5 ಬಂಗುಡೆ ಸಿಕ್ಕಿದೆ. ಈಗ ನಾನು ಅದನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ ಹೇಗೆ ಉಂಟು ನೋಡಿ ಬಂಗುಡೆ, ಫ್ರೆಶ್ ಫ್ರೆಶ್ ಆಗಿ ಉಂಟು, ತುಂಬ ಚೆಂದ ಉಂಟು. ನೋಡಿ, ಇದನ್ನು ನಾನೀಗ ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಕಟ್ ಮಾಡೋದನ್ನು ನಾನೀಗ ಇವತ್ತು ತೋರಿಸ್ತಾ ಇದ್ದೇನೆ. ನೋಡಿ, ಅದೇ ಎರಡು ಕಿವಿ ಆಚೀಚೆ ಕಿವಿ ಉಂಟಲ್ಲ, ಅದನ್ನು ತೆಗಿಬೇಕು, ಮತ್ತು ಅದರ ರೆಕ್ಕೆ ಎಲ್ಲ ತೆಗಿಬೇಕು. ಇದು ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೆ ಮೀನು ಮಾಡೋದು. ಸೊ ನಾನೀಗ ಮೀನು ಮಾಡ್ತೇನೆ. ನನ್ನನ್ನು ನಮ್ಮ ಬೆಕ್ಕು ಮೀನು ಮಾಡಲಿಕ್ಕೆ ಬಿಡುವುದಿಲ್ಲ, ಆದರೂ ಅದಕ್ಕೆ ತುಂಬ ಇಷ್ಟ ಮೀನಂದರೆ. ಅದು ನಮ್ಮನ್ನೇ ತಿಂತದಂತ ಹಾಗೆ ಮಾಡ್ತದೆ ನೋಡಿ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ನಾನು ಕ್ಲೀನ್ ಮಾಡಿ ಈಗ ವಾಶ್ ಮಾಡಿ ಆದ ನಂತರ ನಾನು ನಿಮ್ಮೊಟ್ಟಿಗೆ ಸಿಗ್ತೇನೆ. ತುಂಬ ಚೆಂದಾಗಿದೆ. ತುಂಬ ನೋಡಿ ಎಷ್ಟು ಚೆಂದ ಉಂಟು ಮೀನು, ಸ್ವಲ್ಪ ಸಹ ಮೆದು ಮೆದಾಗಲಿಲ್ಲ, ಅಷ್ಟು ಗಟ್ಟಿಯಾಗಿರುವ ಮೀನು. ಈಗ ಅದನ್ನು ಎರಡು ಸೈಡ್ ಸಹ ಕ್ಲೀನ್ ಮಾಡಿ ಚೆಂದ ಮಾಡಿ ಇದು ಮಾಡಲಿಕ್ಕೆ ಗೊತ್ತಿಲ್ಲದವರಿಗೆ ನಾನು ತೋರಿಸ್ತಾ ಇದ್ದೇನೆ ಹೇಗೆ ಕಟ್ ಮಾಡೋದಂತ. ಆದರೆ ಇದರಲ್ಲಿ ಅಷ್ಟೊಂದು ಪೊಡಸ್ ಥರ ಏನಿಲ್ಲ, ಹಾಗಾಗಿ ನಾನು ಅದನ್ನು ತೆಗೆಯುವುದಿಲ್ಲ. ನೋಡಿ, ತುಂಬ ಕ್ಲೀನಾಗಿ ಉಂಟು. ಇದು ಯಾರಿಗೆಲ್ಲ ಗೊತ್ತಿಲ್ಲ ಮೀನು ಮಾಡಲಿಕ್ಕೆ ಅವರಿಗೆ, ಅವರು ಈ ವಿಡಿಯೋವನ್ನು ನೋಡಿ. ಇಲ್ಲೇ ಕ್ಲೀನ್ ಮಾಡಿ ಬೆಕ್ಕು ನೋಡಿ, ಅದು ಸಹ ಒಟ್ಟಿಗೆ ಬಂದಿದೆ ಮೀನು ಮಾಡಲಿಕ್ಕೆ. ಹೀಗೆ ನೋಡಿ, ಎಲ್ಲ ಕ್ಲೀನೆಲ್ಲ ಮಾಡಿ ಆಯಿತು, ಎಲ್ಲ ವಾಶ್ ಮಾಡಿಲ್ಲ ಇದು ಮಾಡಿದ್ದು. ಈಗ ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡುವ, ಬಂಗುಡೆಗೆ ಮಸಾಲೆಯನ್ನು ರೆಡಿ ಮಾಡುವ. ನೋಡಿ, ಇದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕುವ, ಸ್ವಲ್ಪ ಬೇಡ, ತುಂಬ ಬೇಡ, ಸ್ವಲ್ಪ ಸಾಕು. ಈಗ ಒಂದು ನಾವು 10-15 ಮೆಣಸು ಹಾಕುವ, 15 ಮೆಣಸು. ನಾನು ಇನ್ನೊಂದು 3 ಮೆಣಸನ್ನು ಸೇರಿಸ್ಕೊಳ್ತೀನಿ, 4 ಮೆಣಸನ್ನು, ಯಾಕಂದರೆ ಸ್ವಲ್ಪ ಖಾರ ಬೇಕು ನನಗೆ, ಅದಕ್ಕೋಸ್ಕರ. ಇಲ್ಲದ್ರೆ ಅದು ಮಸಾಲೆ ನಮಗೆ ಬರುವುದಿಲ್ಲ. ನಾನೊಂದು 10-18 ಮೆಣಸನ್ನು ಹಾಕಿದ್ದೇನೆ ಈಗ, ಉದ್ದ ಮೆಣಸನ್ನು 18.
ನೋಡಿ, ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಈಗ ಅದಕ್ಕೆ 2 ಸ್ಪೂನ್ನಷ್ಟು ಕೊತ್ತಂಬರಿ ಹಾಕುವ. 2 ಸ್ಪೂನ್ನಷ್ಟು. ನಾವು ಗ್ಯಾಸನ್ನು ಸ್ವಲ್ಪ ಸ್ಲೋ ಇಡುವ. 2 ಸ್ಪೂನ್ನಷ್ಟು. ಮತ್ತು 1 ಸ್ಪೂನ್ನಷ್ಟು ಸಾಸಿವೆ ಹಾಕುವ, 1 ಸ್ಪೂನ್. ಅದು ಬೇಕಂತಿಲ್ಲ, ಯಾಕಂದರೆ ಆಪ್ಷನಲ್, ಮತ್ತೆ ಸಹ ಹಾಕ್ಲಿಕ್ಕೆ ಉಂಟು ನಮಗೆ ಸಾಸಿವೆ. ಈಗ ಈಗ ಒಂದು 2 ಸ್ಪೂನ್ನಷ್ಟು ಜೀರಿಗೆ ಹಾಕುವ, 2 ಸ್ಪೂನ್ನಷ್ಟು. ಮತ್ತೊಂದು ಕಾಲು ಸ್ಪೂನ್ನಷ್ಟು ಮೆಂತ್ಯ ಹಾಕುವ. ಚಿಕ್ಕ ಸ್ಪೂನಲ್ಲಿ ಒಂದು ಕಾಲು ಮುಕ್ಕಾಲು ಸ್ಪೂನಷ್ಟು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ಇದಂದರೆ ಓಮ ಓಮ ಹಾಕುವ. ಇದು ಒಳ್ಳೆಯದು ಬಂಗುಡೆಗೆ, ಯಾಕಂದರೆ ಡೈಜೆಸ್ಟ್ ಆಗಲಿಕ್ಕೆ ಸಹ ಒಳ್ಳೆಯದು, ಮತ್ತು ಗ್ಯಾಸ್ಟ್ರಿಕ್ಕಿಗೆ ಸಹ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ನಮಗೆ ಕರಗಲಿಕ್ಕೆಲ್ಲ ಒಳ್ಳೆಯದಾಗ್ತದೆ ಇದು ಬಂಗುಡೆ ಎಲ್ಲ ಗ್ಯಾಸ್ ಆಗ್ತದೆ. ಅದಕ್ಕೋಸ್ಕರ ಇದು ಓಮವನ್ನು ಹಾಕಬೇಕು. ಇದೊಂದು 1 ಸ್ಪೂನ್ ಜಾಸ್ತಿ ಜಾಸ್ತಿ ಉಂಟು, ಅದಕ್ಕೋಸ್ಕರ ನಾನು 1 ಸ್ಪೂನ್ ಜಾಸ್ತಿ ಹಾಕಿದ್ದೇನೆ. ಇದು ಸ್ವಲ್ಪ ಘಮ ಘಮ ಬರುವಾಗ ಗ್ಯಾಸನ್ನು ಸ್ಲೋ ಮಾಡಬೇಕು, ಬಂದ್ ಮಾಡಬೇಕು. ಸ್ವಲ್ಪ ಹುರಿದು ಒಂದು 2 ನಿಮಿಷ ಹುರಿಬೇಕು. ಈಗ ನಾವು ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಯಾಕಂದರೆ ಮೆಣಸು ಸೀದು ಹೋಗ್ತದೆ. ಮೆಣಸು ಸೀದು ಹೋದರೆ ನಮಗೆ ಮಸಾಲೆ ಅಷ್ಟೊಂದು ಟೇಸ್ಟಿಯಾಗಿ ಬರುವುದಿಲ್ಲ. ಈಗ ನಾವು ಗ್ಯಾಸನ್ನು ಬಂದ್ ಮಾಡುವ. ಇದನ್ನು ಹುಡಿ ಮಾಡುವ, ನಾವು ಇದರಲ್ಲೇ ಹುಡಿ ಮಾಡುವ. ಆದ ನಂತರ ಅದಕ್ಕೆ ಇನ್ನೊಂದು 3-4 ಐಟಮ್ಗಳನ್ನು ಹಾಕ್ಲಿಕ್ಕೆ ಉಂಟು. ಅದು ಎಂಥ ಐಟಮ್ ಅಂತ ನಾನು ನಿಮಗೆ ಹೇಳ್ತೇನೆ. ಈಗ ಇದನ್ನು ಫಸ್ಟಿಗೆ ಸ್ವಲ್ಪ ನಾವು ಹುಡಿ ಮಾಡುವ. ಹುಡಿ ಆಯಿತು. ಈಗ ಮೆಣಸು ಮಾತ್ರ ಹುಡಿ ಆಗಲಿಲ್ಲ, ಅದಕ್ಕೆ ಸ್ವಲ್ಪ ನಾವು ನೀರು ಹಾಕಿ ಹುಡಿ ಮಾಡಬೇಕು. ಈಗ ಒಂದು ದೊಡ್ಡದು ಈರುಳ್ಳಿಯನ್ನು ಹಾಕಬೇಕು. ಈಗ ಇದಕ್ಕೆ ಆ್ಯಡ್ ಮಾಡಬೇಕು ದೊಡ್ಡದು. ಮತ್ತೊಂದು 2 ಟೊಮೆಟೊ, ದೊಡ್ಡ ದೊಡ್ಡ 2 ಟೊಮೆಟೊವನ್ನು ಇದಕ್ಕೆ ಆ್ಯಡ್ ಮಾಡಬೇಕು, ದೊಡ್ಡ ದೊಡ್ಡ ಟೊಮೆಟೊವನ್ನು. ಮತ್ತು ನಾವು ಒಂದು 10-12 ಬೆಳ್ಳುಳ್ಳಿಯನ್ನು ಹಾಕಬೇಕು. ಎಲ್ಲವನ್ನು ನಾವು ಒಂದಕ್ಕೆ ಆ್ಯಡ್ ಮಾಡಬೇಕು ಈಗ. ಮತ್ತು ಒಂದು ದೊಡ್ಡ ಶುಂಠಿ, ಮತ್ತು ಕೊನೆಗೆ ನಾವು ಲಿಂಬೆ ಹುಳಿಯನ್ನು ಹಾಕಬೇಕು. ಹೀಗೆ ಹಿಂಡಬೇಕು. ಅದರ ಬಿತ್ತು ಬೀಳದಾಗೆ ನೋಡಿಕೊಳ್ಳಿ. ಹುಳಿಗೆ ನಿಮಗೆ ಹುಳಿ ಎಷ್ಟು ಬೇಕಷ್ಟು. ಈ ಥರದಲ್ಲೂ ಮಾಡಿದ್ರು ಸಹ ಬಂಗುಡೆ ಮಸಾಲೆ ಫ್ರೈ ತುಂಬ ಟೇಸ್ಟಿಯಾಗಿ ಬರ್ತದೆ. ನೀವೊಮ್ಮೆ ಟ್ರೈ ಮಾಡಿ, ಈ ಮೆಥಡಲ್ಲಿ ನೀವೊಮ್ಮೆ ಟ್ರೈ ಮಾಡಿ. ಆಲ್ಮೋಸ್ಟ್ ನಂದು ಇದರಲ್ಲಿ ನಂದು ಇದರಲ್ಲಿ ಬಂಗುಡೆ ಮಸಾಲೆ ರೆಸಿಪಿ ಹಾಕಿದ್ದೇನೆ. ಮತ್ತು ಇದಕ್ಕೆ ನೀರು, ಇಷ್ಟು ನೀರನ್ನು ಹಾಕಬೇಕು. ಒಂದು ಬೌಲಷ್ಟು ನೀರು ಹಾಕಿದ್ದೇನೆ. ಈಗ ನಾವು ಗ್ರೈಂಡ್ ಮಾಡುವ. ನೋಡಿ, ಈಗ ಇಷ್ಟು ಗ್ರೈಂಡ್ ಆಯಿತು ನೋಡಿ. ಇದಕ್ಕೆ ನಾವು ನೀರು ಆ್ಯಡ್ ಮಾಡೋದು ಬೇಡ. ನೋಡಿ, ಇಷ್ಟು ಗ್ರೈಂಡ್ ಆಯಿತು ಮಸಾಲೆ. ಇದಕ್ಕೆ ನಾವೀಗ ಮಸಾಲೆಯನ್ನು ಫ್ರೈ ಮಾಡುವ, ಸ್ವಲ್ಪ ಒಗ್ಗರಣೆ ಇಟ್ಟು.
ಸ್ವಲ್ಪ ಎಣ್ಣೆ ಹಾಕುವ ಇದಕ್ಕೆ. ನಾವು ಆಗ ಮಾಡಿದ ಬಾಣಲೆಯಲ್ಲೇ ಮಾಡುವ. ಅದರಲ್ಲಿ ಸ್ವಲ್ಪ ಮಸಾಲೆದೆಲ್ಲ ಎಣ್ಣೆದ್ದೆಲ್ಲ ಪರಿಮಳ ಉಂಟು. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕುವ. ಎಣ್ಣೆ ಹಾಕಿ ಈಗ ನಾವು ಸ್ವಲ್ಪ ಇದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕುವ. ಕಾಲು ಸ್ಪೂನಷ್ಟು ಕರಿಬೇವಿನ ಸೊಪ್ಪು. ಯಾಕಂದರೆ ನಾನೀಗ ಅದಕ್ಕಾಗ ನಿಮಗೆ ಹೇಳಿದ್ದು. ಸೊ ನಾವೀಗ ಆಗ ಜಾಸ್ತಿ ಹಾಕಿದರೆ ಈಗ ಸ್ವಲ್ಪ ಕಡಿಮೆ ಹಾಕಬೇಕು, ಅದಕ್ಕೋಸ್ಕರ. ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕುವ. ಈಗ ನಾವು ಇಟ್ಟಂಥ ಮಸಾಲೆಯನ್ನು ಹಾಕುವ, ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು. ಇದಕ್ಕೆ ನಾವು ನೀರು ಸೇರಿಸೋದು ಬೇಡ, ಯಾಕಂದರೆ ಇಲ್ಲದ್ರೆ ನೀರು ಸೇರಿಸಿದರೆ ಅದು ನಮಗೆ ಸ್ವಲ್ಪ ಮಸಾಲೆ ನೀರು ನೀರು ಥರ ಬರ್ತದೆ. ಈಗ ನೋಡಿ, ನೀರು ಸೇರಿಸುವುದು ಬೇಡ. ಒಂದು ವೇಳೆ ನಿಮಗೆ ನೀರು ಸೇರಿಸಲೇಬೇಕಂತ ಏನಿದ್ದರೆ ಸ್ವಲ್ಪ ನೀವು ಮಿಕ್ಸಿ ತೊಳೆದ ಇದನ್ನು ಸ್ವಲ್ಪ ನೀವು ಇದು ಮಾಡಿ, ಜಾಸ್ತಿ ಬೇಕಂತಿಲ್ಲ, ಯಾಕಂದರೆ ಅದು ಮತ್ತು ಮಸಾಲೆ ನೀರು ಬರ್ತದೆ, ಅದಕ್ಕೋಸ್ಕರ. ಮಸಾಲೆ ನೀರು ಬಂದರೆ ಸಹ ಅಷ್ಟೊಂದು ಒಳ್ಳೆದು ಬರೋದಿಲ್ಲ ನಮ್ಮದು ಬಂಗುಡೆ ಮಸಾಲೆ. ಈಗ ನೋಡಿ, ಇದರಲ್ಲಿ ನಮ್ಮ ನಾವೀಗ ಮಾಡಿ ಹಾಕಿದಂತಹ ಓಮ ಅದರದ್ದೆಲ್ಲ ಪರಿಮಳ ಈಗ ಬರ್ತಾ ಉಂಟು. ಯಾಕಂದರೆ ಎಲ್ಲ ಉಂಟು ಇದರಲ್ಲಿ, ಡೈಜೆಷನ್ ಆಗಲಿಕ್ಕೆ ಎಲ್ಲ ಉಂಟು. ಗ್ಯಾಸ್ ಟ್ರಬಲ್ ಅದಕ್ಕೋಸ್ಕರ ಎಲ್ಲವೂ. ಶುಂಠಿ ಸಹ ನಾವು ಹಾಕಿದ್ದೇವೆ, ಮತ್ತು ಹುಳಿಗೆ ಹುಳಿ ಹಾಕಿದ್ದೇವೆ. ನಿಮಗೆ ವಿನೆಗರ್ ಇದ್ದರೆ ವಿನೆಗರ್ ಸಹ ಯೂಸ್ ಮಾಡ್ಬೋದು. ಮತ್ತು ವಿನೆಗರ್ ಇಲ್ಲ ಅಂತ ಹೇಳಿದರೆ ನಾನು ಹುಳಿ ಹಾಕಿದ್ದೇನೆಲ್ಲ, ಹುಳಿ ಸಹ ಇಲ್ಲ ಅಂತ ಹೇಳಿದರೆ ನೀವು ಪದಾರ್ಥದ ಹುಳಿ ಉಂಟಲ್ಲ, ಹುಣಸೆ ಹುಳಿ, ಅದನ್ನು ಸ್ವಲ್ಪ ನೀರು ಮಾಡಿ ಸಹ ಹಾಕ್ಬೋದು. ಈಗ ಈ ಪ್ರೊಸೆಸಲ್ಲಿ ನಾವು ಇದಕ್ಕೆ ಉಪ್ಪು ಮತ್ತು ಅರಸಿನವನ್ನು ಹಾಕಬೇಕು. ಒಂದು 2 ಸ್ಪೂನಷ್ಟು ಅರಸಿನವನ್ನು ಹಾಕುವ, ಯಾಕಂದರೆ ಮೀನಲ್ಲ, ಮೀನು ಸ್ವಲ್ಪ ಸ್ಮೆಲ್ಲಿಂಗ್ ಬರ್ತದೆ, ಅದಕ್ಕೋಸ್ಕರ. ಈಗ ನಾನು ದೊಡ್ಡ ಸ್ಪೂನಲ್ಲಿ ಉಪ್ಪು ಹಾಕಿದೆ. ಉಪ್ಪು ದಿಂಜ ಹಾಕೋದು ಬೇಡ, ಯಾಕಂದರೆ ತುಂಬ ಹಾಕಿದರೆ ಉಪ್ಪು ಹಾಕಿದರೆ ಬಂಗುಡೆ ಉಪ್ಪು ಸಿಂಗಿ ಆಗ್ಬೋದು, ಅದಕ್ಕೋಸ್ಕರ ನಾವು ನೋಡಿ ಹಾಕುವ. ಮತ್ತು ನಮಗೆ ಹಾಕಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಈ ಪ್ರೊಸೆಸಿಂಗಲ್ಲೇ ನೀವು ಉಪ್ಪು ಹಾಕಬೇಕು. ಯಾಕಂದರೆ ಮತ್ತೆ ನಮಗೆ ಉಪ್ಪು ಹಾಕಲಿಕ್ಕೆ ಆಗುವುದಿಲ್ಲ. ಅಂದರೆ ನಾವು ಮತ್ತೆ ಅದು ಈ ಮಸಾಲೆ ಸ್ವಲ್ಪ ಡ್ರೈ ಬಿಡ್ತದೆ, ಡ್ರೈ ಆಗ್ತದೆ. ಈಗ ನಮಗೆ ಈ ಮಸಾಲೆ ಉಂಟಲ್ಲ, ನಮಗೆ ಈಗ ಇದು ಸೈಡೆಲ್ಲ ಎಣ್ಣೆ ಬಿಡ್ತದೆ. ಆಗ ಎಣ್ಣೆ ಬಿಡುವಾಗ ನಾವು ಇದನ್ನು ಬಂದ್ ಮಾಡುವ. ನಮಗೆ ಇದು ಕುದೀತಂತ ಅರ್ಥ. ಈಗ ಇದು ಸ್ವಲ್ಪ ಕುದೀಲಿ. ಮಸಾಲೆ ಕುದಿಯಿತು. ಈಗ ನಾವು ಇದನ್ನು ಬಂದ್ ಮಾಡುವ. ಈಗ ನಾವು ಇದಕ್ಕೊಂದು ಫ್ರೈ ಪ್ಯಾನನ್ನು ಇಡುವ. ನೋಡಿ, ಈಗ ಇದು ಮಸಾಲೆ ಕುದಿಯಿತು, ಈಗ ಬಂದ್ ಮಾಡುವ. ಈಗ ಈ ಫ್ರೈ ಪ್ಯಾನ್ಗೆ ಸ್ವಲ್ಪ ನಾವು ಎಣ್ಣೆ ಹಾಕುವ. ಇದಕ್ಕೆ ಸಹ ಸ್ವಲ್ಪ ಎಣ್ಣೆ ಹಾಕುವ, ತುಂಬ ಹಾಕೋದು ಬೇಡ. ನಮ್ಮ ಫ್ಲೇವರಿಗೆ ತಕ್ಕ ಹಾಕ್ತೇನೆ ಇದನ್ನು.
ಈ ಮಸಾಲೆಯನ್ನು ನಾವು ಇದಕ್ಕೆ ಹಾಕಬೇಕು. ದಪ್ಪದಲ್ಲಿ ಸಹ ಹಾಕ್ಬೋದು, ತೆಳುವಲ್ಲಿ ಸಹ ಹಾಕ್ಬೋದು, ಯಾಕಂದರೆ ನಮ್ಮ ಆಪ್ಷನಲ್. ಈಗ ಒಂದೊಂದೇ ಮೀನನ್ನು ಹಾಕುವ. ಎಲ್ಲ ಮೀನಿಗೆ ಸಹ ಕಟ್ಸ್ ಹಾಕಿದ್ದೇನೆ, ನೀವು ಸಹ ಕಟ್ಸ್ ಹಾಕಿ, ಯಾಕಂದರೆ ಬೇಗ ಬೇಯ್ತದೆ. ಈಗ ಮಸಾಲೆಯನ್ನು ಇದರ ಮೇಲಿಗೆ ಹಾಕುವ. ಇದು ನನ್ನ ಯಜಮಾನರಿಗೆ, ನನ್ನ ಮಗನಿಗೆ ತುಂಬ ಇಷ್ಟ. ಮತ್ತು ನಮ್ಮ ನೇಬರ್ನವ ಇದ್ದಾರೆ, ಅವನಿಗೆ ಸಹ ಇದು ತುಂಬ ಇಷ್ಟ. ಇದನ್ನೇ ಮಾಡಿ ಅಂತ ಹೇಳುದು ಎಲ್ಲರೂ. ನೋಡಿ, ಈಗ ಎಲ್ಲವೂ ಹಾಕಿ ಆಯಿತು. ನಾನು ಎಲ್ಲವೂ ಹಾಕಿದೆ, ಎಲ್ಲ ಮಸಾಲೆಯನ್ನು ಸಹ ಹಾಕಿದೆ. ಇದು ಲೋ ಫ್ಲೇಮಲ್ಲಿ ಬೇಯಿಸುವ ಆಯಿತಾ, ತುಂಬ ಹೈ ಫ್ಲೇಮಲ್ಲಿ ಮಾಡೋದು ಬೇಡ. ಇದೊಂದು 5 ನಿಮಿಷ ಬೇಯಲಿ ಲೋ ಫ್ಲೇಮಲ್ಲಿ. ಇದಕ್ಕೆ ಬಾಯಿ ಮುಚ್ಚಿಡುವ ಹೈ ಲೋ ಫ್ಲೇಮಲ್ಲಿ. ಬಾಯಿ ಮುಚ್ಚಿಡುವ, ಬಾಯನ್ನು ತೆಗೆಯುವ. ನೋಡಿ, ಈಗ ಒಂದು ಭಾಗ ಬೆಂದಿದೆ. ಈಗ ಅದನ್ನು ಮಗುಚಿ ಹಾಕುವ. ನೋಡಿ, ಈ ಮಸಾಲೆ 2 ಸ್ಪೂನ್ ನಾವು ಉಪಯೋಗಿಸಬೇಕು. ಈಗ 2 ಸ್ಪೂನ್ ಉಪಯೋಗಿಸಬೇಕು. ಈಗ 2 ಸ್ಪೂನ್ ಉಪಯೋಗಿಸಿ ಈಗ ನಾವು ಮಸಾಲೆಯನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡಬೇಕು. ನಮಗೆ ಬೇರೆ ಸಾರೆಲ್ಲ ಬೇಕಂತಲೇ ಇಲ್ಲ, ಇದೇ ಸಾಕು, ಅಷ್ಟು ಚೆಂದ ಬರ್ತದೆ. ಸಾರು, ಟೊಮೆಟೊ ಸಾರೆಲ್ಲ ಮಾಡುವ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಇದೇ ನಮಗೆ ಅಷ್ಟು ಚೆಂದವಾಗಿ ಬರ್ತದೆ. ಈಗ ಒಂದು 2 ನಿಮಿಷ ಬೇಯಿಸಲಿ, ಬೇಯಲಿ, ತುಂಬ ಬೇಯಬೇಕಾದ. ಈಗ ಈಗ ಮುಕ್ಕಾಲು ಭಾಗ ಬೆಂದಾಯ್ತಿತ್ತು, ಅದಕ್ಕೋಸ್ಕರ. ಈಗ ಈಗ ನೋಡಿ, ಈಗ ಫುಲ್ ಬೆಂದಿತ್ತು. ಈಗ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕುವ.
ಈಗ ಗ್ಯಾಸ್ ಬಂದ್ ಮಾಡುವ. ನೋಡಿ, ರೆಡಿ ಆಯಿತು ಬಂಗುಡೆ ಮಸಾಲೆ ಫ್ರೈ ರೆಡಿ ಆಯಿತು. ಈ ಥರದಲ್ಲೂ ಸಹ ಬಂಗುಡೆ ಮಸಾಲೆಯನ್ನು ರೆಡಿ ಮಾಡ್ಬೋದು ನೋಡಿ. ಸೊ ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ನಾನು ಹೊಸ ರೆಸಿಪಿಯನ್ನು ನಿಮ್ಮೊಂದಿಗೆ ಬರ್ತೇನೆ. ಈ ಬಂಗುಡೆ ಮಸಾಲೆ ಫ್ರೈ ಮಸಾಲೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಓಕೆ, ಟೇಕ್ ಕೇರ್, ಬಾಯ್. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್.